ಶ್ರೀ ಗುರುಭ್ಯೋ ನಮಃ. ಶ್ರೀಮತಿ ರಾಮಾನುಜಾಚಾರ್ಯಾಯ ನಮಃ. ವೀಕ್ಷಕ ಸ್ನೇಹಿತರಲ್ಲಿ ನಮನಗಳನ್ನು ಸಲ್ಲಿಸುತ್ತಾ ನೋಡಿ, Karkataka Rashi Karkataka Rashi ಏನಾದರೂ ಒಂದು ರೀತಿಯಾದಂತಹ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಅನುಕೂಲಗಳನ್ನು ಮಾಡಿಕೊಡ್ತಾ ಗುರುಗಳೇ ಅಂತ ತೆಗೆದುಕೊಂಡಾಗ ನೋಡಿ, Karkataka ರಾಶಿಯವರಿಗೆ ಅಂತಹ ಎರಡು ಸಾವಿರದ ಇಪ್ಪತ್ತ ನಾಲ್ಕನೇ ಇಸ್ವಿ ಅಂತಹ ಯೋಗಮಯವಾಗಿ ಇರಲಿಲ್ಲ. ಯಾಕೆ ಯೋಗಮಯವಾಗಿರಲಿಲ್ಲ ಅಂತಂದರೆ ಗುರುವಿನ ಬಲ ತುಂಬ ಚೆನ್ನಾಗಿತ್ತು. ಆದರೆ ಕುಜಗ್ರಹ ಮತ್ತು ಶನಿಗ್ರಹ ಕೆಲವು ಗ್ರಹಗತಿಗಳ ಬದಲಾವಣೆಗಳಿಂದ ಆಗಾಗಲೇ ಬಹಳ ಏರುಪೇರುಗಳಿಂದ ವ್ಯತ್ಯಾಸಗಳಿಂದ ಕೂಡಿರುವಂತಹ ವಾತಾವರಣ ಅಂತೂ ಆಗಾಗಲೇ ಆಗ್ತಿತ್ತು. ಒಂದು ರೀತಿಯಾದಂತಹ ಮಿಶ್ರ ಫಲಗಳಿಂದ ಕೂಡಿದಂತಹ ವಾತಾವರಣ Karkataka ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿತ್ತು. ಶುಭ ಕಾರ್ಯಗಳಿಗೆ ಪ್ರಯತ್ನವನ್ನು ಪಡ್ತಾ ಇದ್ವಿ, ಇನ್ನೇನು ಶುಭ ಕಾರ್ಯ ಆಗೇ ಹೋಯ್ತು ಅನ್ನುವಂಥ ಸಂದರ್ಭದಲ್ಲಿ ಶುಭ ಕಾರ್ಯಗಳು ನಿಂತು ಹೋಗ್ತಿತ್ತು. ಮತ್ತು ವ್ಯವಹಾರಗಳು ಬಹಳ ಸಮಸ್ಯೆಗಳಿಂದ ಕೂಡಿರ್ತಿತ್ತು. ಕೆಲಸ ಮಾಡುವಂತಹ ಜಾಗದಲ್ಲಿ ಮೇಲಧಿಕಾರಿಗಳಿಂದ ಆಗಾಗಲೇ ನಮಗೆ ಕಿರಿಕಿರಿಯನ್ನು ಉಂಟು ಮಾಡ್ತಿತ್ತು. ಆರೋಗ್ಯವೂ ಸಹ ನಮಗೆ ಆಗಾಗಲೇ ನಮ್ಮ ನಮಗೆ ಒಳ್ಳೆ ರೀತಿಯಲ್ಲಿ ಸ್ಪಂದಿಸ್ತಾ ಇರಲಿಲ್ಲ. ಇಂತಹ ವಾತಾವರಣ ಕೂಡಿದಂತಹ Karkataka Rashi ಎರಡು ಸಾವಿರದ ಇಪ್ಪತ್ತ ಐದನೇ ಇಸ್ವಿಯಲ್ಲಿ ಆ ಏನು ಸಮಸ್ಯೆಗಳಿಂದ ಕೂಡಿರುತ್ತೆ ಅಂತಂದರೆ ಆರೋಗ್ಯ ಅಭಿವೃದ್ಧಿಗಳಾಗತ್ತೆ. ನಿಮಗೆ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ನಿಮ್ಮ ಸ್ನೇಹಿತ ವರ್ಗದಿಂದ ಉತ್ತಮವಾದಂತಹ ನಿಮಗೆ ಸಪೋರ್ಟ್ ಸಿಗುತ್ತೆ, ಸಹಕಾರ ಸಹಯೋಗ ಸಿಗುತ್ತೆ. ಕೆಲಸ ಮಾಡುವಂತಹ ಜಾಗದಲ್ಲಿ ನಿಮಗೆ ಒಂದು ರೀತಿಯಾದಂತಹ ನೆಮ್ಮದಿಯ ವಾತಾವರಣವಂತೂ ಉಂಟಾಗುತ್ತೆ. ಆದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಗುರುವಿನ ಬಲ ಇದ್ದಂತಹ Karkataka Rashi ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಗುರುವಿನ ಬಲವನ್ನು ಕಳಕೊಳ್ಳುತ್ತೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಗುರುಬಲ ಇತ್ತು, ಮಿಕ್ಕಿದ ಗ್ರಹಗತಿಗಳೆಲ್ಲವೂ ಕೆಟ್ಟ ಸ್ಥಾನದಲ್ಲಿದ್ದು. ಆದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಗುರುಬಲವೇ ಇಲ್ಲ, ಮಿಕ್ಕಿದ ಗ್ರಹಗಳು ಅನುಕೂಲಕರವಾಗಿದೆ. ಆದ್ದರಿಂದ ಗುರುಬಲ ಇಲ್ಲ ಅಂತ ಅಂದಾಗ Karkataka ರಾಶಿಯವರು ಏನು ಮಾಡಬೇಕು ಅಂತ ಅಂದರೆ ಯಾವ ಹೊಸ ಪ್ರಯತ್ನಗಳನ್ನು ಮಾಡಬಾರ್ದು. ಮದುವೆ ಮುಂಜಿಗಳಾದರೆ ಸಮಸ್ಯೆಗಳಾಗತ್ತೆ, ಯಾವುದಾದ್ರೂ ಶುಭ ಕಾರ್ಯಗಳು ಮಾಡೋಕ್ಕೋದ್ರೆ ಸಮಸ್ಯೆಗಳಾಗತ್ತೆ, ಮನೆ ಕಟ್ಟಣ ಅಂತ ಯೋಗದ ಕಿರಿಕಿರಿಗಳಾಗತ್ತೆ. ಆದ್ದರಿಂದ ಹೊಸ ಹೊಸ ಯೋಜನೆಗಳನ್ನು, ಹೊಸ ಹೊಸ ಕೆಲಸಗಳಿಗೆ ಆದಷ್ಟು ಸಹ ಪ್ರಯತ್ನವನ್ನು ಮಾಡದೆ ಇರುವಂಥ ಕೆಲಸ ಕಾರ್ಯಗಳನ್ನು ನೆಮ್ಮದಿಯ ರೀತಿಯಲ್ಲಿ ನಡೆಸ್ಕೊಂಡು ಹೋಗಲಿಕ್ಕೆ ಎರಡು ಸಾವಿರದ ಇಪ್ಪತ್ತೈದು Karkataka ರಾಶಿಯವರಿಗೆ ಅನುಕೂಲಕರವಾಗಿದೆ. ಹಾಗಾದರೆ ಏನಾದರೂ ಸಣ್ಣ ಪುಟ್ಟ ದೋಷಗಳಿದೆಯಾ ಗುರುಗಳೇ ಅಂತ ಅನ್ನೋದಾದರೆ ಅಂತಹ ಸಮಸ್ಯೆಗಳೇನು ಅಂತಹ ಸಮಸ್ಯೆಗಳೇನು ಬರೋದಿಲ್ಲ. ಯಾಕೆ ಅಂದರೆ ಆಲ್ಮೋಸ್ಟ್ ಶನಿಗ್ರಹ ಅನುಕೂಲಕರವಾಗ್ತಾರೆ ಇವರಿಗೆ. ಶನಿಗ್ರಹದ ಒಂಬತ್ತನೇ ಸ್ಥಾನಕ್ಕೆ ಶನಿಗ್ರಹ ಬರ್ತಾರೆ. ಶನಿನ ಯೋಗ ಚೆನ್ನಾಗಿದೆ. ಆದ್ದರಿಂದ ಇವರಿಗೆ ದೋಷದಲ್ಲಿರುವಂಥದ್ದು ಗುರುಗ್ರಹನೇ ದೋಷದಲ್ಲಿ ಬರ್ತಾರೆ. ಹನ್ನೆರಡನೇ ಮನೆಯಲ್ಲಿ ಗುರು ಬಂದಾಗ ಗುರುವಿನ ಶೂನ್ಯತೆ ಕಾಡಿರುತ್ತೆ. ಆದ್ದರಿಂದ ಈ ರಾಶಿಯವರು, Karkataka ರಾಶಿಯವರು ರಾಯರ ಪ್ರಾರ್ಥನೆಯನ್ನು ಜಾಸ್ತಿ ಮಾಡಬೇಕಾಗ್ತದೆ. ಯಾಕೆಂದರೆ ರಾಯರ ಮಠಕ್ಕೆ ಹೋಗಬೇಕು, ರಾಯರನ್ನು ಪ್ರಾರ್ಥನೆ ಮಾಡಿಕೊಳ್ಬೇಕು. ಸಾಧ್ಯವಾದರೆ ವರ್ಷಕ್ಕೆ ಮೂರು ಬಾರಿ ಆದರೂ ಸಹ ಮಂತ್ರಾಲಯ ಪ್ರಯಾಣವನ್ನು ಮಾಡಿ ರಾಯರ ಮೃತಿಕೆಯನ್ನು, ರಾಯರ ಅಕ್ಷತೆಗಳನ್ನು, ಮಂತ್ರಾಕ್ಷತೆಗಳನ್ನು ತಂದು ನೀವು ಆಗಾಗಲೇ ಅವರ ಧ್ಯಾನವನ್ನು, ಅವರ ಉಪಾಸನೆಗಳನ್ನು ಮಾಡ್ತಿದ್ರೆ ಆಗುವಂತಹ ಅಡೆತಡೆಗಳಾಗುವಂಥ ಕೆಲಸ ಕಾರ್ಯಗಳು ಸುಸೂತ್ರವಾಗಿ ಆಗಲಿಕ್ಕೆ ರಾಯರ ಅನುಗ್ರಹ ಈ Karkataka Rashi ಮೇಲೆ ಇರುತ್ತೆ ಅಂತ ಹೇಳ್ತಾ ಸಂಚಿಕೆ ಮುಕ್ತಾಯಗೊಳಿಸ್ಕೊಳ್ತೇವೆ. ಭಗವಂತ ನಿಮಗೆ ಒಳಿತನ್ನು ಮಾಡಲಿ.